ಸಮಾಧಿಯನ್ನು ಅಗೀರಿ ಅನ್ನುವರು ಕೂಡ ಇಲ್ಲ, ಒಂದು ಬಾಡಿ ಬಂತು, ಕೊಳೆತ ಸ್ಥಿತಿಯಲ್ಲಿತ್ತು, ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಊತ ಹಾಕಿದವರು ಕೂಡ ಒಂದು ವಿಷಯ ನೆನ್ಪಿಟ್ಕೊಳ್ಬೇಕು, ಭಾರತದ ಕಾನೂನು ಸಂವಿಧಾನ ನಮಗೆ ಸತ್ತ ನಂತರವೂ ಕೆಲವೊಂದು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಪ್ರಮುಖವಾಗಿ ಐದು ಮೂಲಭೂತ ಹಕ್ಕುಗಳನ್ನು ನೀಡಿದೆ. Badukina Katheಗೆ ನಿಮಗೆಲ್ಲ ಸ್ವಾಗತ. ಈಗ ಇಡೀ ರಾಷ್ಟ್ರದ ಚಿತ್ತ Dharmastala ದ ಕಡೆಗಿದೆ. ಕಾರಣ Dharmastala ದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು. ಭೀಮಾ ಎಂಬ ಅನಾಮಿಕ ವ್ಯಕ್ತಿ ಬಂದು, ನಾನು ಹನ್ನೆರಡು ವರ್ಷಗಳಿಗಿಂತ ಮುಂಚೆ Dharmastala ದಲ್ಲಿ ಪೌರ ಕಾರ್ಮಿಕನಾಗಿ ಕೆಲಸ ಮಾಡ್ತಿದ್ದೆ, ಆವಾಗ ನಾನು ಅನೇಕ ಶವಗಳನ್ನ ಊತಾಕಿದ್ದೇನೆ, ಗೊತ್ತು ಪರಿಚಯ ಇಲ್ಲದಂತ ಅನೇಕ ಶವಗಳನ್ನು ನನ್ನ ನನ್ನ ಕೈಯಾರೆ ಊತಾಕಿದ್ದೀನಿ, ನಿಮಗೆ ಅದನ್ನು ಇವತ್ತು ತೋರಿಸಬಲ್ಲೆ ಅಂತೇಳಿ ದೃಢವಾಗಿ ಹೇಳಿದ್ರಿಂದ ಎಸ್ ಐ ಟಿ ತಂಡ ರೂಪುಗೊಳ್ಳುತ್ತೆ. ಅದರಂತೆ ಉತ್ಖನನ ಕಾರ್ಯ ನಡೀತಾ ಇದೆ. ಹೀಗಿರುವಾಗ ಕೆಲವರು ಈಗ ಇನ್ನೂ ಕೆಲವರು ಮುಂದೆ ಬಂದು ನಮಗೆ ಇನ್ನಷ್ಟು ರಹಸ್ಯ ಗೊತ್ತಿದೆ, ನಾವು ಕೂಡ ನಮ್ಮ ಕಣ್ಣಾರೆ ಕಂಡಿದ್ದೀವಿ, ಆ ಸಮಾಧಿಯನ್ನು ನೀವು ಅಗಿಬೇಕು ಅಂತೇಳಿ ಮುಂದೆ ಬರ್ತಾ ಇದ್ದಾರೆ. ಇದು ಒಂದು ಪರ ಆದ್ರೆ ಮತ್ತೊಂದು ಪರ ಇಲ್ಲ, ಊರುಗಳಿಂದಲ ನೇತ್ರಾವತಿ ನದಿಯಲ್ಲಿ ಶವಗಳು ತೇಲಿ ಬರ್ತಾ ಇತ್ತು. ಕೆಲವರು ಇಲ್ಲಿ ಬಂದು ಆತ್ಮಹತ್ಯೆ ಮಾಡ್ತಾ ಇದ್ರು. ಅವರು ಸತ್ತು ಕೆಲವು ದಿನಗಳು ಕಳೆದ ಮೇಲೆ ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿದಾಗ ಹೀಗೆ ಅವ್ರು ಎಲ್ಲಿ ಅವರ ಬಾಡಿ ಎಲ್ಲಿ ಸಿಕ್ತೋ ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಅವರನ್ನು ಮಣ್ಣು ಮಾಡಲಾಗಿದೆ ಅಂತ ವಾದ ಮಾಡ್ತಾ ಇದ್ದಾರೆ. ಸಮಾಧಿಯನ್ನು ಅಗೀರಿ ಅನ್ನುವರು ಕೂಡ ಇಲ್ಲ, ಒಂದು ಬಾಡಿ ಬಂತು, ಕೊಳೆತ ಸ್ಥಿತಿಯಲ್ಲಿತ್ತು, ಅದನ್ನು ಪೋಸ್ಟ್ ಮಾರ್ಟಮ್ ಮಾಡಿ ಅಲ್ಲೇ ಊತ ಹಾಕಿದವರು ಕೂಡ ಒಂದು ವಿಷಯ ನೆನ್ಪಿಟ್ಕೊಳ್ಬೇಕು, ಭಾರತದ ಕಾನೂನು ಸಂವಿಧಾನ ನಮಗೆ ಸತ್ತ ನಂತರವೂ ಕೆಲವೊಂದು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಪ್ರಮುಖವಾಗಿ ಐದು ಮೂಲಭೂತ ಹಕ್ಕುಗಳನ್ನು ನೀಡಿದೆ. ಸತ್ತ ವ್ಯಕ್ತಿಯ ಈ ಮೂಲಭೂತ ಹಕ್ಕುಗಳು ಉಲ್ಲಂಘನೆ ಆದಿದ್ದೇ ಆದರೆ ಅದಕ್ಕೆ ಖಂಡಿತ ಶಿಕ್ಷೆ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ನಮ್ಮ ಭಾರತದ ಸಂವಿಧಾನದಲ್ಲಿ Fundamental Rights ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ಮೂಲಭೂತ ಹಕ್ಕುಗಳಿವೆ. ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಆ ಹಕ್ಕಿದೆ. ಅಲ್ಲಿ ಜಾತಿ, ಧರ್ಮ, ಶ್ರೀಮಂತ, ಬಡವ, ಇನ್ಫ್ಲೂಯೆನ್ಸರ್ ಅಲ್ಲದವರು ಎಂಬ ಯಾವ ಭೇದವಿಲ್ಲದೆ ಪ್ರತಿಯೊಬ್ಬನಿಗೂ ಹಕ್ಕಿದೆ. ಯಾಕೆಂದ್ರೆ ಒಬ್ಬ ವ್ಯಕ್ತಿ ಭಾರತೀಯ ಪ್ರಜೆ ಡಿಗ್ನಿಟಿಯಿಂದ ಅಂದ್ರೆ ಗೌರವದಿಂದ ಬದುಕಬೇಕು ಎಂಬ ಕಾರಣಕ್ಕೆ ಆ ಹಕ್ಕನ್ನು ಸಂವಿಧಾನ ನಮಗೆಲ್ಲ ನೀಡಿದೆ. ನಮಗೆ ಬದುಕೋದಕ್ಕೆ ಹೇಗೆ ಹಕ್ಕಿದೆಯೋ ಅದರಂತೆ ವ್ಯಕ್ತಿ ಸತ್ತ ಮೇಲೆ ಕೂಡ ಐದು Fundamental Rights ಇದೆ. ಆ ಐದು ಫಂಡಮೆಂಟಲ್ ರೈಟ್ಸ್ಗೆ ಯಾರಾದ್ರೂ ಚ್ಯುತಿ ಬರುವಂತೆ ನಡೆದುಕೊಂಡ್ರೆ ಅವರಿಗೆ ಖಂಡಿತ ಶಿಕ್ಷೆ ಆಗುತ್ತೆ ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ.
ಐದು ಮೂಲಭೂತ ಹಕ್ಕುಗಳಲ್ಲಿ ಮೊದಲನೇದಂದ್ರೆ ವ್ಯಕ್ತಿ ಸತ್ತ ನಂತರ ಅವನನ್ನು ಗೌರವದಿಂದ ಕಳಿಸಿಕೊಡ್ಬೇಕು ಅಂತ. ಅಂದ್ರೆ ಒಬ್ಬ ವ್ಯಕ್ತಿ ಸತ್ರೆ ಅವನನ್ನು ಪ್ರಾಣಿಯಂತೆ, ಅವನ ಅಪರಿಚಿತ ವ್ಯಕ್ತಿ, ಅವನ ಕೊಳೆತ ಸ್ಥಿತಿಯಲ್ಲಿದ್ದ ಅಂತ ಅವನ ಪ್ರಾಣಿಯಂತೆ ಉಳುವಂತೆ ಇಲ್ಲ, ಸುಡುವಂತೆ ಇಲ್ಲ. ಅವನಿಗೆ ಸಲ್ಲಬೇಕಾದ ಗೌರವವನ್ನು ಕೊಟ್ಟ ಬಳಿಕ ಅಷ್ಟೇ ಅವನನ್ನು ಮಣ್ಣು ಮಾಡುವುದು, ಅವನ ಸುಡೋದು ಮಾಡಬೇಕು. ಇದನ್ನು ಸುಪ್ರೀಂ ಕೋರ್ಟ್ ಹೇಳಿದೆ. ಯಾವುದೇ ವ್ಯಕ್ತಿ ಸಾಯಲಿ, ಅವನು ಭಿಕ್ಷುಕನಾಗ್ಲಿ ಅಥವಾ ಅವನು ಬೇರೆ ಯಾರೇ ಆಗ್ಲಿ, ಸತ್ತ ಮೇಲೆ ಅವನ ಅಂತ್ಯ ಸಂಸ್ಕಾರ ಇದೆಯಲ್ಲ, ಅದು ಸರಿಯಾದ ರೀತಿಯಲ್ಲಿ ನಡಿಬೇಕು. ಒಂದು ಶವ ಸಿಕ್ಕರೆ ಅದು ಅಪರಿಚಿತನ ಶವನೇ ಆಗಿರ್ಲಿ ಅಥವಾ ಅಪರಿಚಿತಳ ಶವನೇ ಆಗಿರ್ಲಿ, ಕೊಳೆತ ಸ್ಥಿತಿಯಲ್ಲಿ ಇರ್ಲಿ ಅಥವಾ ಹೇಗೇ ಇರ್ಲಿ, ಬರೀ ಅಸ್ಥಿ ಪಂಜರವೇ ಸಿಗ್ಲಿ, ಆದ್ರೆ ಆ ವ್ಯಕ್ತಿಗೆ ಅಂತ್ಯ ಸಂಸ್ಕಾರ ಮಾಡುವಾಗ ಗೌರವದಿಂದ ಮಾಡ್ಬೇಕು. ಯಾರೋ ಅಪರಿಚಿತ ವ್ಯಕ್ತಿ ಕೊಳೆತ ಸ್ಥಿತಿಯಲ್ಲಿ ಸಿಕ್ಕಿದೆ ಅಂತೇಳಿ ಸಿಕ್ಕಿದಲ್ಲಿ ಗುಂಡಿ ಮಾಡಿ ಹೂಳುವಂತಿಲ್ಲ. ಆ ವ್ಯಕ್ತಿಯ ಧರ್ಮ ಗೊತ್ತಾದರೆ ಅದು ಎರಡನೇ ರೈಟ್ಸ್ಗೆ ಬರುತ್ತೆ. ಆ ವ್ಯಕ್ತಿಯ ಧರ್ಮದ ಪ್ರಕಾರ ಆ ವ್ಯಕ್ತಿಯನ್ನು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಹೇಳಲಾಗಿದೆ. ಅಂದ್ರೆ ಒಂದು ವೇಳೆ ನಮಗೊಂದು ಅಪರಿಚಿತ ಶವ ಸಿಕ್ಕಿ ಯಾವುದೋ ಒಂದು ಕಾರಣದ ಮೂಲಕ ನಮಗೆ ಆ ವ್ಯಕ್ತಿಯ ಧರ್ಮ ಗೊತ್ತಾಯ್ತು, I D card ಆಗಿರ್ಬೋದು ಅಥವಾ ಅವ್ರು ಹಾಕಿರುವ ಉಡುಪಾಗಿರ್ಬೋದು ಅಥವಾ ಅವ್ರು ಹಾಕಿರುವ ಚೈನ್ಗಳಾಗಿರ್ಬೋದು, ಏನೇ ಆಗ್ಲಿ, ಇದರಿಂದ ಕೆಲವೊಮ್ಮೆ ಧರ್ಮ ಗೊತ್ತಾಗುತ್ತೆ. ಆ ಧರ್ಮ ಗೊತ್ತಾದ ಮೇಲೆ ಆ ಧರ್ಮದ ಪ್ರಕಾರವೇ ನಾವು ಅವರಿಗೆ ಅಂತ್ಯ ಸಂಸ್ಕಾರ ಮಾಡ್ಬೇಕಾಗತ್ತೆ. ಒಬ್ಬ ಕ್ರಿಶ್ಚಿಯನ್ ಸತ್ರೆ ಕ್ರಿಶ್ಚಿಯನ್ ರೀತಿಯಲ್ಲಿ, ಒಬ್ಬ ಮುಸ್ಲಿಂ ಸತ್ರೆ ಮುಸ್ಲಿಂ ರೀತಿಯಲ್ಲಿ, ಒಬ್ಬ ಹಿಂದೂ ಸತ್ರೆ ಹಿಂದೂ ರೀತಿಯಲ್ಲಿ ನಾವು ಅಂತ್ಯ ಸಂಸ್ಕಾರ ಮಾಡ್ಬೇಕು. ಯಾರೋ ಗೊತ್ತಿಲ್ಲದ ವ್ಯಕ್ತಿ ಹೇಗಾದ್ರೂ ಮಾಡಿ, ಯಾರೋ ಗೊತ್ತಿಲ್ಲದ ವ್ಯಕ್ತಿ ಹೇಗ್ ಬೇಕಾದ್ರೂ ನಾವು ಅಂತ್ಯ ಸಂಸ್ಕಾರ ಮಾಡ್ಬೋದು ಅಂತ ಮಾಡಿದ್ರೆ ಮಾಡಿದವರಿಗೆ ಶಿಕ್ಷೆ ಆಗುತ್ತೆ. ಮೂರನೇದು, ಸತ್ತ ವ್ಯಕ್ತಿಗೆ ಅಪಮಾನ ಮಾಡಲು ಪ್ರಯತ್ನಿಸ್ತಾರೆ. ಕೆಲವರು ವ್ಯಕ್ತಿ ಸತ್ತ ಮೇಲೆ ಕೂಡ ಅವರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ, ಅವರ ನಡತೆಯ ಬಗ್ಗೆ ಅಪಪ್ರಚಾರ ಮಾಡುತ್ತೆ, ಅವರ ಕುಟುಂಬವನ್ನು ಹೀಯಾಳಿಸುವ ಪ್ರಯತ್ನ ಮಾಡ್ತಾರೆ. ಸತ್ತ ವ್ಯಕ್ತಿಯ ಕುಟುಂಬದವರನ್ನಾಗಲಿ, ಸತ್ತ ವ್ಯಕ್ತಿಯನ್ನು ಅಪಮಾನ ಮಾಡಿದ್ದೇ ಆಗಲಿ ಮಾಡಿದ್ರೆ ಅವರಿಗೆ ಒಂದರಿಂದ ಮೂರು ವರ್ಷದವರೆಗೆ ಕಠಿಣ ಶಿಕ್ಷೆ ವಿಧಿಸಲಾಗುತ್ತೆ. ನಾಲ್ಕನೇ ರೈಟ್ಸ್ ಅಂದ್ರೆ ಸಮಾಧಿ ಮಾಡಿದ ಮೇಲೆ ಅವರ ಸಮಾಧಿಯನ್ನು ನಾಶ ಮಾಡುವುದು, ಅಂದ್ರೆ ಉದ್ದೇಶಪೂರ್ವವಾಗಿ ಅಗಿಯೋದು ಅಥವಾ ಆ ಸಮಾಧಿ ಎಲ್ಲಿ ಮಾಡಿರ್ತಾರೋ ಅದಕ್ಕೆ ಅಪಮಾನ ಮಾಡೋದಾಗ್ಲಿ ಮಾಡಿದ್ರೆ ಅದಕ್ಕೂ ಶಿಕ್ಷೆ ಆಗುತ್ತೆ. ಅಂದ್ರೆ ಆ ವ್ಯಕ್ತಿಯನ್ನು ಗುಂಡಿಯೊಳಗೆ ಹಾಕಿದ ಮೇಲೆ ನಂತರ ಆ ಸಮಾಧಿಯನ್ನು ಅಗಿಯೋದು, ನಾಶಪಡಿಸೋದು ಮಾಡಿದ್ರೆ ಅದಕ್ಕೆ ನಿಖರ ಕಾರಣಗಳಿಲ್ಲದೆ, ಸತ್ಯಾಂಶವಿಲ್ಲದೆ ಅಗಿಯೋದೆಲ್ಲ ಮಾಡಿದ್ರೆ ಅದಕ್ಕೂ ಕಾನೂನಿನಲ್ಲಿ ಕಠಿಣ ಶಿಕ್ಷೆ ಆಗುತ್ತೆ.
ಇನ್ನು ಐದನೇದು, ವ್ಯಕ್ತಿ ಸತ್ತ ನಂತರ ಆ ವ್ಯಕ್ತಿಯ ದೇಹವನ್ನು ಅವರ ಮನೆಯವರಿಗೆ ಬಿಟ್ಟುಕೊಡ್ಬೇಕು. ಹಾಸ್ಪಿಟಲ್ಗಳಲ್ಲಿ, ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ವ್ಯಕ್ತಿ ಸತ್ತ ನಂತರ ಬಾಡಿ ಕೊಡಲ್ಲ, ನೀವು ಹಣ ಕೊಡದಿದ್ರೆ ಅಂತ ತಕರಾರು ಎತ್ತುತ್ತಾರೆ. ಆದ್ರೆ ಈ ರೀತಿ ತಕರಾರು ಎತ್ತುವಂತಿಲ್ಲ. ವ್ಯಕ್ತಿಗೆ ಸತ್ತ ಮೇಲೆ ಕೂಡ ಒಬ್ಬ ವ್ಯಕ್ತಿ ಗೌರವದಿಂದ ಹೋಗ್ಬೇಕು ಅಂತ ಹೇಳಿ ಈ ಐದು ಹಕ್ಕುಗಳನ್ನು ನಮ್ಮ ಸಂವಿಧಾನವು ಸತ್ತ ವ್ಯಕ್ತಿಗಳಿಗೆ ನೀಡಿದೆ.